ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಜೀವನದಲ್ಲಿ ತುಂಬ ಕಷ್ಟಗಳು ಯಾಕೆ ಬರುತ್ತವೆ ಎಂಬ ವಿಚಾರವನ್ನು ತಿಳಿದುಕೊಳ್ಳುವ ಮೂಲಕ ಇವತ್ತಿನ ದಿನ JP ನಗರದಲ್ಲಿ ವಾಸ ಮಾಡ್ತಾ ಇರುವಂತಹ, ಬೆಂಗಳೂರು JP ನಗರದಲ್ಲಿ ವಾಸ ಮಾಡ್ತಾ ಇರುವಂತಹ ಶೀಲಾ ಪಾಲ್ ಎಂಬ ಒಬ್ಬ ರಾಯರ ಭಕ್ತರ ಸಾಧನೆಯನ್ನು ನಾವು ತಿಳಿದುಕೊಳ್ಳೋಣ. ಹೌದು, ನಮ್ಮ ಜೀವನದಲ್ಲಿ ತುಂಬ ಕಷ್ಟಗಳು ಬರುತ್ತೆ. ಇದೇ ಕಷ್ಟ ಬೇರೆಯವರಿಗೆ ಬಂದರೆ ಅವರಿಗೆ ದುಃಖ ಆಗಲ್ಲ, ಆದರೆ ನಮಗೆ ಸ್ವಲ್ಪ ಕಷ್ಟ ಬಂದರೂ ಕೂಡ ತಡ್ಕೊಳ್ಳಿಕ್ಕಾಗಲ್ಲ. ಏನಿದು ಆಶ್ಚರ್ಯ! ಈಗ ಒಂದು ಮುಳ್ಳು ಚುಚ್ಚಿದ್ರೆ ಕೆಲವರು ತುಂಬ ಹಿಂಸೆ ಮಾಡ್ಕೊಳ್ತಾರೆ ಮನಸ್ಸಿಗೆ, ಇನ್ನು ಕೆಲವರು ತೆಗೆದು ಎಸೆದು ಮುಂದೆ ಹೋಗ್ತಾರೆ. ಹಾಗೆ ಏನೋ ಒಂದು ಬೆರಳು ಕಟ್ಟಾದರೆ ಕೆಲವರು ಹೋ ಅಂತ ಹೇಳಿಬಿಟ್ಟು ಒಂದು ತಿಂಗಳು ದುಃಖ ಪಡ್ತಾರೆ, ಇನ್ನು ಕೆಲವರು 5 ನಿಮಿಷದಲ್ಲಿ ಅದನ್ನು ಸರಿಪಡಿಸಿಕೊಂಡು ಮುಂದಿನ ಕೆಲಸದಲ್ಲಿ ಪ್ರವೃತ್ತರಾಗ್ತಾರೆ. ಯಾಕೆ ಹೀಗೆ? ಅದಕ್ಕೆ ಮಹಾಭಾರತದ ಶಾಂತಿ ಪರ್ವದಲ್ಲಿ ಒಂದು ಒಳ್ಳೆಯ ಶ್ಲೋಕ ಇದೆ. ಇದನ್ನು ಸ್ವಲ್ಪ ನಾವು ಅಳವಡಿಸ್ಕೊಂಡ್ಬಿಟ್ರೆ ನಾವು ಜೀವನದಲ್ಲಿ ಸಕ್ಸಸ್ಸು. ಜೀವನದಲ್ಲಿ ನಮಗೆ ಸಾವಿರಾರು ದುಃಖಗಳು ಒಟ್ಟಿಗೆ ಪರಿಹಾರ ಆಗುತ್ತವೆ. ದುಃಖನೇ ಬರೋದಿಲ್ಲ ಅಂತಲ್ಲ, ಬಂದಿರುವ ದುಃಖವನ್ನು ಎದೆಗುಂದದೆ ಎದುರಿಸುವ ತಾಕತ್ತು ನಮ್ಮ ಎದೆಯಲ್ಲಿ ಬಂದು ಕುಳಿತುಕೊಳ್ಳುತ್ತೆ. ಅದೇನು ಶ್ಲೋಕ? ಶೋಕಸ್ಥಾನ ಸಹಸ್ರಾಣಿ ಹರ್ಷಸ್ಥಾನ ಶತಾನಿ ಚ ದಿವಸೇ ದಿವಸೇ ಮೂಢಂ ಆವಿಶಂತಿ ನ ಪಂಡಿತಂ. ದುಃಖ ನಮಗೆ ಬರಲಿಕ್ಕೆ ಎಷ್ಟು ಕಾರಣಗಳಿವೆಯೋ ಸುಖ ಬರಲಿಕ್ಕೂ ಕೂಡ ಅಷ್ಟೇ ಕಾರಣಗಳಿವೆ. ಅಂದರೆ ಯಾವ ಯಾವ ಉಪಾಧಿಗಳಿಂದ ನಮಗೆ ದುಃಖಗಳು ಬರುತ್ತೋ ಅಷ್ಟೇ ಉಪಾಯಗಳಿಂದ ಸುಖವೂ ಕೂಡ ಬರುತ್ತೆ. ಆದರೆ ಸುಖ ಬಂದಾಗ ಹಿಗ್ಗೋದು, ದುಃಖ ಬಂದಾಗ ಕುಗ್ಗುವುದು, ಇದು ತಿಳಿದವರಿಗೆ ಇದೆರಡೂ ಉಂಟಾಗಲ್ಲ. ಯಾರಿಗೆ ತಿಳಿದಿಲ್ಲ, ಯಾರಿಗೆ ತಿಳುವಳಿಕೆ ಇಲ್ಲ, ಅವರು ಮಾತ್ರ ಹಿಗ್ಗುತ್ತಾರೆ, ಕುಗ್ಗುತ್ತಾರೆ. ಈ ಶ್ಲೋಕದ ಅಭಿಪ್ರಾಯ ಮತ್ತಷ್ಟು ಸ್ಪಷ್ಟಪಡಿಸ್ತೀನಿ. ಸುಖ ಬಂದಾಗ ನಾವು ತುಂಬ ಸಂತೋಷವನ್ನು ಹೊಂದುತ್ತೀವಿ. ಸಂತೋಷ ಹೊಂದಬಾರದು, ಸ್ಥಿತಪ್ರಜ್ಞರಾಗಿರಬೇಕು. ಈಗ 1 ಲಕ್ಷ ಹಣ ಇದ್ದಕ್ಕಿದ್ದಂಗೆ ಬಂತು ಅಂತಂದರೆ ಎಲ್ರಿಗೂ ಮಿಠಾಯಿ ಹಂಚಿಬಿಟ್ಟು ಖುಷಿ ಪಟ್ಬಿಟ್ಟು ಕುಣಿದಾಡೋದಲ್ಲ. 1 ಲಕ್ಷ ಹಣ ಬಂದರೆ ಇದು ನಂದಲ್ಲ, ಇದು ಶಾಶ್ವತವೂ ಅಲ್ಲ. ಬಂದಿರುವ ಹಣ ಶಾಶ್ವತ ಅಲ್ಲ, ಮತ್ತು ಇದಕ್ಕೆ ನಾನು ಸ್ವಾಮಿಯೂ ಅಲ್ಲ, ನಾನೊಬ್ಬ ಪೋಸ್ಟ್ ಮ್ಯಾನು. ಹಾಗೆ ತಿಳ್ಕೊಂಡ್ಬಿಟ್ಟು ಆ ಸುಖವನ್ನು ಪಕ್ಕಕ್ಕಿಟ್ಬಿಡಬೇಕು, ಅನುಭವಿಸಬಾರ್ದು.
ಆಗ ಆ 1 ಲಕ್ಷ ಹಣ ಕಳೆದೋದ್ರೆ ನಮಗೆ ದುಃಖವೇ ಆಗಲ್ಲ. ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹಾಗೇ ಇರ್ತೀವಿ. ನೀವು 1 ಲಕ್ಷ ಹಣ ನಂದು, ನಾನೇ ಅದಕ್ಕೆ ಪ್ರಭು, ನಾನು ಅದನ್ನು ಏನು ಬೇಕಾದರೆ ಎಂಜಾಯ್ ಮಾಡ್ಬೋದು ಅಂತ ನೀವು ಸುಖಪಟ್ಟರೆ ಮರುಕ್ಷಣ ನಿಮಗೆ ದುಃಖ ಕಟ್ಟಿಟ್ಟ ಬುತ್ತಿ. ಯಾಕೆ ಅಂದರೆ ಅದು ಶಾಶ್ವತ ಅಲ್ಲ, ಕರಗಿ ಹೋಗುತ್ತೆ. ಕರಗಿ ಹೋದ್ಮೇಲೆ ನಮಗೆ ಆ ದುಃಖವನ್ನು ತಡೆದುಕೊಳ್ಳಿಕ್ಕೆ ಆಗಲ್ಲ. ಆದ್ದರಿಂದ ಮೊಟ್ಟ ಮೊದಲು ನಾವು ಸುಖ ಬಂದಾಗ ಸಂತೋಷ ಪಡುವುದನ್ನು ಬಿಡಬೇಕು. ತೃಪ್ತಿ ಬೇರೆ, ಸುಖ ಬೇರೆ, ದುಃಖ ಬೇರೆ. ತೃಪ್ತಿ ಯಾವಾಗಲೂ ಇರಬೇಕು. ದುಃಖ ಬಂದಾಗಲೂ ತೃಪ್ತಿ ಇರಬೇಕು, ಸುಖ ಬಂದಾಗಲೂ ಕೂಡ ತೃಪ್ತಿ ಇರಬೇಕು. ಆ ತೃಪ್ತಿ ಇತ್ತು ಅಂತಂದರೆ ಆವಾಗ ನಮಗೆ ಯಾವುದೇ ಸಮಸ್ಯೆಗಳೇ ಉಂಟಾಗಲ್ಲ. ಅದನ್ನು ಭಾಗವತ ಹೀಗೆ ಹೇಳುತ್ತೆ ನೋಡಿ. ಸಂತೋಷಂ ಪರಮಾಸ್ಥಾಯ ಸುಖಾರ್ಥಿ ಸಂಯತೋ ಭವೇತ್ ಸಂತೋಷ ಮೂಲಂ ಹಿ ಸುಖಂ ದುಃಖ ಮೂಲಂ ವಿಪರ್ಯಯ ಅಂತ. ಇದು ಮನುಸ್ಮೃತಿ, ಭಾಗವತ ಅಲ್ಲ, ಮನುಸ್ಮೃತಿಯ ವಾಕ್ಯ. ಏನಿದರ ಅಭಿಪ್ರಾಯ ಅಂತಂದರೆ, ದುಃಖಕ್ಕೆ ತೃಪ್ತಿ ಇಲ್ಲದೇ ಇರುವುದೇ ಕಾರಣ. ಯಾಕೆ ದುಃಖ ಬರುತ್ತೆ ಅಂದರೆ ತೃಪ್ತಿ ಇರಲ್ಲ. ಹಾಗೆ ಸುಖಕ್ಕೆ ಏನು ಕಾರಣ ಅಂದರೆ ತೃಪ್ತಿ ಅಂತ ಇದರ ಒಟ್ಟು ಅಭಿಪ್ರಾಯ. ಆದ್ದರಿಂದ ಏನೇ ಬಂದರೂ ನಾವು ತೃಪ್ತಿಯನ್ನು ಹೊಂದಬೇಕು, ತೃಪ್ತಿ ಇಲ್ಲದ ಜೀವನವನ್ನು ಹೊಂದಬಾರದು. ಯದೃಚ್ಛಾ ಲಾಭ ಸಂತೃಪ್ತಂ ಅಂತ ಹೇಳ್ತಾರೆ ಅದನ್ನೇ. ಯದೃಚ್ಛಾ ಲಾಭ ಸಂತೃಪ್ತೋ ದ್ವಂದ್ವಾತೀತೋ ವಿಮತ್ಸರ ಅಂತ ಭಗವದ್ಗೀತೆಯ ಮಾತು. ಎಷ್ಟು ಬಂದಿದೆಯೋ ನಮ್ಮ ಪಾಲಿಗೆ ಅಷ್ಟರಲ್ಲಿ ನಾವು ಖುಷಿ ಪಡಬೇಕು. ಅದನ್ನು ಬಿಟ್ಟು ಇನ್ನೊಬ್ಬರಿಗೆ ನಾವು ಕಂಪೇರ್ ಮಾಡಿಕೊಂಡು ಕೂತ್ರೆ ನಮಗೆ ದುಃಖ ಕಟ್ಟಿಟ್ಟ ಬುತ್ತಿ. ಹೀಗೆ ಜೀವನದಲ್ಲಿ ನಾವು ಸುಖ ದುಃಖಗಳೆರಡನ್ನೂ ಕೂಡ ಎದುರಿಸಬೇಕು. ನಾವು ಅಂದುಕೊಂಡಿದ್ದೀವಿ ಯಾವಾಗಲೂ ನಮಗೆ ಸುಖವೇ ಬರಲಿ, ದುಃಖ ಬೇಡ ಅಂತ. ತಪ್ಪು, ಸುಖವೂ ಕೂಡ ಬೇಡ. ದುಃಖ ಹೇಗೆ ಬೇಡವೋ ಹಾಗೆ ಸುಖವೂ ಬೇಡ. ಯಾಕೆ ಅಂದರೆ ಆ ಸುಖ ಶಾಶ್ವತ ಅಲ್ಲ, ಯಾವಾಗಲೂ ಇರಲ್ಲ ನಮ್ಮ ಜೊತೆಗೆ. ಒಂದು ಕ್ಷಣ ಬರುತ್ತೆ ಹೋಗುತ್ತೆ, ತಗೊಂಡೇನು ಮಾಡೋದು ಆ ಸುಖವನ್ನು? ತೃಪ್ತಿ ನಿರಂತರ ಇರಬೇಕು, ನೆಮ್ಮದಿ ಯಾವಾಗಲೂ ಇರಬೇಕು, ಶಾಂತಿ ಯಾವಾಗಲೂ ಇರಬೇಕು. ಆದ್ದರಿಂದ ಹಣ ನಮಗೆ ಸುಖವನ್ನು ಕೊಡುತ್ತೆ, ತೃಪ್ತಿಯನ್ನು ಕೊಡಲ್ಲ. ತೃಪ್ತಿ ಕೊಡುವುದು ಜ್ಞಾನ, ತಿಳುವಳಿಕೆ. ಆದ್ದರಿಂದ ನಾವು ಜ್ಞಾನದ ಹಿಂದೆ ಹೋಗಬೇಕು, ಹಣದ ಹಿಂದೆ ಹೋಗಬಾರದು. ಹಣ ಸಂಪಾದನೆ ಯಾಕೆ ಅಂದರೆ ಜೀವನ ನಡೆಸಲಿಕ್ಕೆ ಮಾತ್ರ, ಸುಖಕ್ಕೋಸ್ಕರ ಅಲ್ಲ.
ಸುಖಕ್ಕೋಸ್ಕರ ನಾವು ಹಣದ ಹಿಂದೆ ಬಿದ್ದರೆ ನಾವು ಮುಂದೊಂದು ದಿನ ನಾವು ದುಃಖದ ಮಡುವಿನಲ್ಲಿ ಬೀಳುವುದು ನಿಶ್ಚಯ. ಅರ್ಥ ಆಯಿತು ಅಂತ ಅನ್ಕೊಳ್ತೇನೆ ನಾನು. ಇವುಗಳೆಲ್ಲದರ ಒಂದು ವ್ಯತ್ಯಾಸವನ್ನು ಗಮನಿಸಿ ನಾವು ಸುಖವನ್ನು ತಳ್ಳಿ ಹಾಕಬೇಕು ಜೀವನದಲ್ಲಿ. ಆದರೆ ಕುಂತಿ ಮಾತ್ರ ಹಾಗಲ್ಲ. ನಾವು ಸುಖವೂ ಬೇಡ ದುಃಖವೂ ಬೇಡ ಅಂತ ನಾನು ಇಲ್ಲಿಯ ತನಕ ಹೇಳಿದೆ. ಕುಂತಿ ದೇವಿ ಹಾಗಲ್ಲ. ವಿಪದ ಸಂತುನ ಶಾಶ್ವತ, ನನ್ಗೆ ಯಾವಾಗಲೂ ದುಃಖವನ್ನು ಮಾತ್ರ ಕೊಡು ಅಂತ ಕೃಷ್ಣನ ಹತ್ರ ಪ್ರಾರ್ಥನೆ ಮಾಡ್ತಾಳೆ. ಅದು ನಮ್ಮಿಂದ ಸಾಧ್ಯ ಇಲ್ಲದ ಮಾತು. ಅದು ಯಾವಾಗಲೂ ದುಃಖ ಕೊಡು, ಯಾವುದೇ ಆಪತ್ತು ನನಗೆ ಬರಲಿ ನಿರಂತರ ಅಂತ. ಯಾಕೆಂದರೆ ನಿರಂತರ ದುಃಖ ಇತ್ತು ಅಂತಂದರೆ ಮನಸ್ಸು ತಪ್ಪು ಮಾಡೋದೇ ಇಲ್ಲ, ಯಾವಾಗಲೂ ಪರಮಾತ್ಮನ ಬಳಿ ಎದ್ದು ಬಿಡುತ್ತೆ. ನಮ್ಗೆ ಅದನ್ನೂ ಕೂಡ ಸಹಿಸ್ಕೊಳ್ಳಿಕ್ಕೆ ಆಗಲ್ಲ ಅಲ್ಲ, ದುಃಖವನ್ನೂ ನಮಗೆ ತಡೆದುಕೊಳ್ಳಿಕ್ಕೆ ಆಗಲ್ಲ. ಆದ್ರಿಂದ ನಾವು ಸುಖವನ್ನು ಕೂಡ ನಾವು ದೂರ ಇಡುವುದು ಒಳ್ಳೆಯದು. ಈಗ ಒಂದು ತುಂಬ ರುಚಿಯಾದ ಒಂದು ವಸ್ತುವನ್ನು ತಿಂದರೆ ನಮಗೆ ಸುಖ ಆಗುತ್ತೆ. ಆದರೆ ಅದು ವಿಷ ಅಂತ ಇಟ್ಕೊಳ್ಳಿ. ಒಂದು 5 ವರ್ಷ ಆದಮೇಲೆ ಅದು ನಮಗೆ ಕೆಟ್ಟದ್ದನ್ನು ಮಾಡುತ್ತೆ ಅಂತ ಗೊತ್ತಾದರೆ ನಾವು ಅದನ್ನು ತಿನ್ನೋದನ್ನು ಹೇಗೆ ಬಿಡ್ತೇವೋ ಹಾಗೆಯೇ ಸುಖವನ್ನು ಕೂಡ ಪರಿತ್ಯಾಗ ಮಾಡಬೇಕು. ಆ ಸುಖವನ್ನು ನಾವು ಬಿಟ್ಟಾಗ ದುಃಖ ತನ್ನಷ್ಟಕ್ಕೆ ತಾನೇ ದೂರ ಓಡಿ ಹೋಗುತ್ತೆ. ಈ ಒಂದು ಮರ್ಮವನ್ನು ಜೀವನದಲ್ಲಿ ನಾವು ಅಳವಡಿಸಿಕೊಳ್ಬೇಕು ಎಂಬುದಾಗಿ ಈ ಸಂದರ್ಭದಲ್ಲಿ ಹೇಳ್ತಾ, ರಾಯರ ನಾಮಲೇಖನ ಮಾಡ್ತಾ ಮಾಡ್ತಾ ನಾವು ಹೆಚ್ಚಿನ ತಿಳುವಳಿಕೆಯನ್ನು ನಾವು ಪಡೆದುಕೊಳ್ತಾ ಹೋಗಬೇಕು. ಗುರುರಾಯರ ಬಳಿ ಅದಕ್ಕೋಸ್ಕರವೇ ನಾವು ಜ್ಞಾನ, ಭಕ್ತಿ, ವೈರಾಗ್ಯವನ್ನು ಕೇಳಬೇಕು. ಜ್ಞಾನ ಅಂದರೆ ಒಳ್ಳೆಯ ತಿಳುವಳಿಕೆ, ಭಕ್ತಿ ಅಂದರೆ ಶರಣಾಗತಿ, ಹಾಗೂ ವೈರಾಗ್ಯ ಅಂತಂದರೆ ಈ ಪದಾರ್ಥಗಳು ಸುಖಕ್ಕೆ ಕಾರಣ ಅಂತ ತಿಳ್ಕೊಂಡು ನಾವೇನು ಭ್ರಾಂತರಾಗಿ ದಿವಸ ಓಡಿ ಹೋಗ್ತಾ ಇದ್ದೇವೆ ಅವುಗಳ ಹಿಂದೆ, ಅದನ್ನು ಪರಿತ್ಯಾಗ ಮಾಡೋದು ಅಷ್ಟೇ ವೈರಾಗ್ಯ ಅಂದರೆ. ಆದ್ದರಿಂದ ಗುರುರಾಯರ ಬಳಿ ನಾವು ಜ್ಞಾನ, ಭಕ್ತಿ, ವೈರಾಗ್ಯ ಮೂರನ್ನು ಬಿಟ್ಟು ಬೇರೆ ಏನನ್ನೂ ಕೂಡ ಪ್ರಾರ್ಥನೆಯನ್ನು ಮಾಡಬಾರ್ದು. ಮಾಡಿದ್ರೆ ನಮಗೆ ಅದು ಗ್ಯಾರಂಟಿ ಮುಂದೊಂದು ದಿನ ನಾವು ದುಃಖವನ್ನು ಅನುಭವಿಸಬೇಕಾಗುತ್ತೆ. ಈಗ ಪ್ರಕೃತದಲ್ಲಿ ಇವತ್ತಿನ ದಿನ JP ನಗರದಲ್ಲಿ ವಾಸ ಮಾಡ್ತಾ ಇರುವಂತಹ ಶ್ರೀಮತಿ ಶೀಲಾ ಅನ್ನುವರು 1 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ. ಇವರು ನಾಮಲೇಖನವನ್ನು ಮಾಡ್ತಾ ಇವರು ಅನುಭವಿಸಿದ್ದೇನು ಅಂದರೆ ತೃಪ್ತಿ. ಇವರು ಗುರುರಾಯರ ಬಳಿ ಕೇಳಿದ್ದಿಷ್ಟೇ, ನನಗೆ ನಿರ್ವಿಘ್ನವಾಗಿ ನಾಮಲೇಖನ ಆಗಬೇಕು ಅಂತ ಹಾಗೇ ಕೇಳಿದ್ದು. ಮತ್ತೆ ಬೇಡಿದರೆ ಎನ್ನೊಡೆಯನ ಬೇಡುವೆ, ಏನಾದರೂ ಕಷ್ಟ ಬಂತು ಅಂತಂದರೆ ನನ್ನ ಒಡೆಯ, ನನ್ನ ಸ್ವಾಮಿ ದೇವರು, ಅವರ ಬಳಿ ಮಾತ್ರ ನಾನು ನನ್ನ ಕಷ್ಟವನ್ನು ಹೇಳಿಕೊಳ್ತೇನೆ. ಕಂಡ ಕಂಡವರ ಬಳಿ ಬೇಡಿ ಏನು ಫಲ, ಅದರಿಂದ ನಮಗೆ ದುಃಖವೇ ಇನ್ನಷ್ಟು ಜಾಸ್ತಿ ಆಗುತ್ತೆ. ಹೌದು, ಅದು ವೇದವೂ ಅದನ್ನೇ ಹೇಳುತ್ತೆ, ಪುರಾಣವೂ ಅದನ್ನೇ ಹೇಳುತ್ತೆ. ಏನಾದರೂ ನೀವು ಕೇಳೋದಿದ್ರೆ ದೇವರ ಬಳಿ ಕೇಳಿ, ಗುರುಗಳ ಬಳಿ ಕೇಳಿ, ಉಳಿದವರ ಬಳಿ ಕೇಳಬೇಡಿ. ಅದರಿಂದ ಪ್ರಯೋಜನ ಆಗಲ್ಲ ಮತ್ತು ಅದರಿಂದ ಮತ್ತಷ್ಟು ದುಃಖವೇ ಉಂಟಾಗುತ್ತೆ.
ದೇವರ ಬಳಿ ಕೇಳಿದಾಗ ನಮಗೆ ಯಾವುದು ಶ್ರೇಯಸ್ಕರವೋ ಅದನ್ನೇ ದೇವರು ನೀಡ್ತಾನೆ. ಆದ್ದರಿಂದ ನಮಗೇನಾದರೂ ಬೇಕು ಅಂತ ಇದ್ದರೆ ಮೊದಲು ದೇವರ ಬಳಿ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಕೆಲವೊಮ್ಮೆ ನಾವು ಪ್ರಾರ್ಥನೆ ಮಾಡಿದ್ರೂ ಆಗೋದಿಲ್ಲ ರೀ, ಕೇಳಿದ್ರೂ ಕೂಡ ದೇವರು ಕೊಡಲ್ಲ ಅಂದರೆ ಭಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು. ನಮಗದು ಬೇಕೇ ಬೇಕಿತ್ತು ಅಂತ ಇಟ್ಕೊಳ್ಳಿ. ಈಗ ಉದಾಹರಣೆ, ನಮಗೊಂದು ಮನೆ ಬೇಕೇ ಬೇಕು, ಮನೆ ಇಲ್ಲದೆ ಜೀವನ ಮಾಡ್ಲಿಕ್ಕೆ ಆಗಲ್ಲ. ಹೌದು, ಆವಾಗ 2 ತೆಂಗಿನಕಾಯಿನ ಇಟ್ಟು ದೇವರ ಮುಂದೆ ಗಂಡ ಹೆಂಡತಿ ನಿಂತು ಗಟ್ಟಿಯಾಗಿ ಪ್ರಾರ್ಥನೆ ಮಾಡಿ. ಗಟ್ಟಿಯಾಗಿ ಪ್ರಾರ್ಥನೆ ಮಾಡೋದು ಅಂದ್ರೆ ಏನರ್ಥ? ನಾನು ನಿನ್ನನ್ನು ಅಚಲವಾಗಿ ನಂಬಿದ್ದೀನಿ, ಇದಕ್ಕೆ ನಾನು ಇಷ್ಟು ದಿವಸಗಳ ಸೇವೆಯನ್ನು ಮಾಡ್ತೀನಿ, ನನಗೆ ಮನೆ ಬೇಕು ಅಂತ ಕೇಳಿ. ಯಾಕೆ ಕೊಡಲ್ಲ ದೇವರು? ಆ ಥರ ನಾವು ಮಾಡಲ್ಲ. ನಾವು ಮನಸ್ಸಿನಲ್ಲಿ ದುಃಖ ಪಟ್ಕೊಂಡು ಕೂತಿರ್ತೀವಿ, ನಮ್ಮ ದೇವರು ನನಗೇನೋ ಕೊಡಲ್ಲ ಅಂತ ಮೊದಲೇ ನಾವು ಡಿಸೈಡ್ ಮಾಡಿಕೊಂಡು ಕೂತ್ಬಿಟ್ಟಿರ್ತೀವಿ. ಹಾಗಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಗಟ್ಟಿಯಾಗಿ ಪ್ರಾರ್ಥನೆಯನ್ನು ಮಾಡಿದ್ರೆ ಮತ್ತೆ ಅದರ ಅನಿವಾರ್ಯತೆ ನಮಗಿರಬೇಕು. ಸುಮ್ಮನೆ ಅತಿ ಆಸೆಗೆ ಕೇಳೋದಿಲ್ಲ. ಒಂದು ಮನೆ ಇದೆ, ಇನ್ನೊಂದು ಮನೆ ಕಟ್ಟೋಣ, ಹಾಗೆಲ್ಲ ಆದರೆ ಆಗಲ್ಲ. ನಮಗೆ ಅನಿವಾರ್ಯತೆ ಇದ್ದಾಗ ದೇವರಿಗೆ ನಮ್ಮ ಸ್ಥಿತಿಗತಿ ಅರ್ಥ ಆಗುತ್ತೆ, ಅವನು ಕೊಟ್ಟೇ ಕೊಡ್ತಾನೆ. ಆದ್ದರಿಂದ ನಮ್ಮ ಕಷ್ಟ ನಷ್ಟಗಳನ್ನು ದೇವರ ಬಳಿ ನಾವು ಹೇಳಿಕೊಳ್ಬೇಕು. ಆಗ ದೇವರು ನಮಗೆ ಅನುಗ್ರಹವನ್ನು ಮಾಡ್ತಾನೆ. ನಾನು ಹಿಂದೆ ಹೇಳಿದ ಮಾತಿಗೂ ಈ ಮಾತಿಗೂ ವ್ಯತ್ಯಾಸ ಬಂತು ಅಂತ ತಿಳ್ಕೊಳ್ಬಾರ್ದು. ಇಲ್ಲಿ ಒಂದು ವಿಷಯ ಸ್ಪಷ್ಟ, ಏನು ಅಂತಂದರೆ ಸುಖ ದುಃಖಗಳ ಎರಡೂ ಕೂಡ ನಮಗೆ ಬೇಡ. ಆದರೆ ಬದುಕಲಿಕ್ಕೆ ಕೆಲವೊಂದು ಅನಿವಾರ್ಯತೆ ಇರುತ್ತೆ. ಆ ಅನಿವಾರ್ಯತೆಗಳನ್ನು ನಾವು ದೇವರ ಬಳಿ ಕೇಳಿ ಪಡೆದುಕೊಳ್ಬೇಕು. ಒಟ್ಟು ಅಭಿಪ್ರಾಯ, ಇವತ್ತಿನ ಈ ಚಿಂತನೆಯ ಒಟ್ಟು ಅಭಿಪ್ರಾಯ, ಹೆಚ್ಚಿನ ಆಸೆಗೆ ನಾವು ಮುನ್ನುಗ್ಗಬಾರದು. ಎಷ್ಟು ಅನಿವಾರ್ಯವೋ ಅದನ್ನು ದೇವರ ಬಳಿ ಕೇಳಿ ನಾವು ಪಡೆದುಕೊಂಡು ನೆಮ್ಮದಿಯಿಂದ ತೃಪ್ತಿಯಿಂದ ನಾವು ಜೀವನ ಸಾಗಿಸುವಂತೆ ಗುರುರಾಯರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಪ್ರಕೃತದಲ್ಲಿ ಶ್ರೀಮತಿ ಶೀಲಾ ಅವರು 1 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ನಾಮಲೇಖನವನ್ನು ಮಾಡಿದ್ದಾರೆ. ಅವರು ತಮ್ಮ ಅನುಭವವನ್ನು ಏನು ಹೇಳ್ತಾರೆ ಎಂಬುದನ್ನು ಈಗ ಕೇಳೋಣ ಬನ್ನಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಶ್ರೀ ಗುರುಭ್ಯೋ ನಮಃ. ನನ್ನ ಹೆಸರು ಶೀಲಾ ಪಾಲ್, ಶ್ರೀ ಸಿದ್ದಾಪುರ. ನಾನು ಹೀಗೆ ವಿಡಿಯೋ ನೋಡ್ತಾ ಇರಬೇಕಾದ್ರೆ ಒಂದಿನ ವಿದ್ವಾನ್ ವೆಂಕಟೇಶ್ ಆಚಾರ್ಯರ ವಿಡಿಯೋವನ್ನು ನೋಡಿದೆ. ಆಮೇಲೆ ಅವರು 1 ಲಕ್ಷ ನಾಮಲೇಖನ, ರಾಯರ ನಾಮಲೇಖನದ ಬಗ್ಗೆ ಹೇಳ್ತಾ ಇದ್ದರು. ಆವಾಗ ನನ್ನ ಮನಸ್ಸಿಗೆ ಅನಿಸ್ತು, ನಾನು ಯಾಕೆ ಬರಿಬಾರ್ದು ಅಂತ ನನಗೂ ಅನಿಸ್ತು ಮನಸ್ಸಿಗೆ. ನಾನು ನನ್ನ ಮಗಳ ಹತ್ರ ಹೇಳಿದೆ. ಆವಾಗ ಅವಳು ನನಗೆ ಪುಸ್ತಕಗಳನ್ನು ತರಿಸಿಕೊಟ್ಲು. ಅದರ ಮೂಲಕ ನಾನು 1 ಲಕ್ಷ ನಾಮಲೇಖನದ ಬಗ್ಗೆ ಬರಿಬೇಕಂತ ನಿರ್ಧಾರ ಮಾಡಿ ಅದನ್ನು ತರಿಸ್ಕೊಂಡು ಬರೆದೆ. ಬರೀಲಿಕ್ಕೆ ಸಂಕಲ್ಪ ಮಾಡಿ ಪೂಜೆ ಎಲ್ಲ ಮಾಡಿ ಬರೀಲಿಕ್ಕೆ ಶುರು ಮಾಡಿದೆ. ಬರಿಬೇಕಾದ್ರೆ ನನ್ನ ಮನಸ್ಸಿಗೆ ಅನಿಸ್ತು, ಅಪ್ಪ 1 ಲಕ್ಷ ಅಂದರೆ ಎಷ್ಟು ನಾನು ಬರೀತೀನೋ ಇಲ್ವೋ, ಅದೆಷ್ಟು ಕಷ್ಟ ಆಗಬಹುದೇನೋ ನನಗೆ, ಅಂದರೆ ಬರೆದು ರೂಢಿ ಇಲ್ಲ, ಇವಾಗ ಸುಮಾರು ವರ್ಷಗಳಿಂದ ರೂಢಿ ತಪ್ಪಿದೆ ಅಂತ ಅನಿಸಿದ್ರು. ನಾನು ನೋಡೋಣ, ಆ ರಾಘವೇಂದ್ರ ಸ್ವಾಮಿಗಳ ಕರುಣೆಯಿಂದ ಏನಾಗತ್ತೆ ಅಂತ ಬರೀಲಿಕ್ಕೆ ಶುರು ಮಾಡಿದೆ. ಮಾಡ್ತಾ ನನಗೆ ಒಂಥರ ಉತ್ಸಾಹ ಬಂದಂಗಾಯಿತು. ಇದರಿಂದ ನನಗೆ ಸ್ವಲ್ಪವೂ ಕಷ್ಟ ಅಂತ ಅನಿಸ್ಲಿಲ್ಲ. ಬರಿಬೇಕಾದ್ರೆ ಮನಸ್ಸಿಗೆ ಸಮಾಧಾನವಾಗಿ ರಾಘವೇಂದ್ರ ಸ್ವಾಮಿಗಳ ಹಾಡುಗಳನ್ನು ಕೇಳುತ್ತಾ ಬರಿತಾ ಇದ್ದೆ. ಇದರ ಸಲುವಾಗಿ ನನಗೆ ಮನಸ್ಸಿಗೂ ತುಂಬ ನೆಮ್ಮದಿ ಆಯಿತು. ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಬರಿಬೇಕಪ್ಪ ದೇವರ ನಾಮಲೇಖನವನ್ನು ಅಂತ ಅನ್ನಿಸ್ತು. ಹಾಗೇ ತುಂಬ ಬರಿತಾ ಇರಬೇಕಾದ್ರೆ ನನ್ನ ಕಷ್ಟಗಳು ಸ್ವಲ್ಪ ಇದಾಗ್ತಾ ಇದ್ದಾವೇನೋ ಅಂತ ಅನಿಸ್ತು. ದೇವರನ್ನು ಬೇಡಿಕೊಳ್ತಾ ಇದ್ದೆ ದಿನಾಲು, ನಾನು ಬರಿತಾ ಇದ್ದೀನಿ, ನನಗೆ ಯಾವುದೇ ಕಷ್ಟ ಬೇಡ ಅಂತ. ಅದೇ ಥರ ನಾನು ಬರೆದು ಮುಗಿಸ್ದೆ. 1 ಲಕ್ಷ ನಾಮಲೇಖನವನ್ನು ಬರೆದು ಮುಗಿಸಿದ ಮೇಲೆ ಒಂಥರ ಮನಸ್ಸಿಗೆ ಸಮಾಧಾನ ಆಗ್ತಾ ಇದೆ. ಯಾವ ಕಷ್ಟನೂ ನನಗೆ ಬರೋದಿಲ್ವೇನೋ ಅಂತ ಅನಿಸ್ತಾ ಇದೆ ಮನಸ್ಸಿಗೆ. ಹಾಗೆ ನೀವು ಕೂಡ ವಿದ್ವಾನ್ ವೆಂಕಟೇಶ್ ಆಚಾರ್ಯರ ಹತ್ರ ಪುಸ್ತಕಗಳನ್ನು ತರಿಸ್ಕೊಂಡು ಬರೀಲಿಕ್ಕೆ ಶುರು ಮಾಡಿ. ಆವಾಗ ನಿಮಗೆ ಗೊತ್ತಾಗತ್ತೆ ಅದು ಹೇಗೆ ನಾವು ಇದು ಮಾಡ್ತಾ ಇದ್ದೀವಿ, ಬರಿತಾ ಇದ್ದೀವಿ, ಹೇಗೆ ನಮ್ಮ ಕಷ್ಟಗಳು ದೂರವಾಗ್ತಾ ಇದ್ದಾವೆ. ನಾವು ನಮ್ಮ ಕಷ್ಟಗಳನ್ನು ದೇವರ ಹತ್ರ ಹೇಳ್ಕೊಳ್ಬೇಕೇ ಹೊರತು ಮನುಷ್ಯ ಹತ್ರ ಹೇಳಿದರೆ ಏನು ಪ್ರಯೋಜನ ಇಲ್ಲ. ಅವರು ನಮಗೆ ಅಪಹಾಸ್ಯ ಮಾಡ್ತಾರೆ ಹೊರತು ಯಾವ ಒಂದು ಸಮಾಧಾನವನ್ನು ನಮಗೆ ಅವರು ಹೇಳೋದಿಲ್ಲ. ನಾವು ಕಾಡು ಹೊರಟೆ ಮಾಡ್ತಾ ಅಲ್ಲಿ ಇಲ್ಲಿ ತಿರುಗಾಡ್ತಾ ಸಮಯವನ್ನು ಕಳೆಯೋದ್ ಬದಲಿಗೆ ಇದು ಒಂದು ದೇವರ ಸೇವೆನೂ ಆಯಿತು, ನಮ್ಮ ಮನಸ್ಸಿಗೆ ಸಮಾಧಾನನೂ ಆಯಿತು. ಈ ಥರ ನೀವು ಕೂಡ ಪ್ರಯತ್ನ ಮಾಡಿ ಅಂತ ನಿಮ್ಮಲ್ಲಿ ಬೇಡ್ಕೊಳ್ತೇನೆ. ಓಂ ಗುರುಭ್ಯೋ ನಮಃ. ಧನ್ಯವಾದಗಳು.
ಹೌದು, ಶೀಲಾ ಅವರು ಹೇಳಿದಂತೆ ಅವರು ಇವರ ಬಳಿ ನಾವು ಹೋಗಿ ಏನನ್ನೂ ಕೂಡ ಕೇಳಬಾರ್ದು. ಹಾಗೆ ಕೇಳೋದ್ರಿಂದ ನಮಗೆ ಅವಮಾನವೇ ಉಂಟಾಗುತ್ತೆ ಮತ್ತು ಅವರ ಮೇಲೂ ನಮಗೆ ಅಸಮಾಧಾನ ಉಂಟಾಗುತ್ತೆ. ತುಂಬ ಸಮಸ್ಯೆಗಳಿವೆ. ಆಮೇಲೆ ಅವರ ಅಧೀನವಾಗಿ ನಾವು ಬದುಕಬೇಕಾಗುತ್ತೆ, ಸ್ವಾತಂತ್ರ್ಯ ಹೋಗುತ್ತೆ, ಮೊದಲು ಇರುವ ದುಃಖ ದುಪ್ಪಟ್ಟು ಆಗುತ್ತೆ. ಅದಕ್ಕಿಂತ ಸುಮ್ಮನೆ ಬಾಯಿ ಮುಚ್ಕೊಂಡು ನಮ್ಮ ಗಾಂಭೀರ್ಯದಲ್ಲಿ ನಾವಿದ್ದರೆ ಅವರೇ ಮುಂದೆ ಬಂದು ನಮಗೆ ಅನುಗ್ರಹ, ನಮಗೆ ಉಪಕಾರವನ್ನು ಮಾಡ್ತಾರೆ. ಆದ್ದರಿಂದ ನಾವು ಭಗವಂತನ ಬಳಿ ನಾವು ಕೇಳಬೇಕು, ಗುರುಗಳ ಬಳಿ ಕೇಳಬೇಕು. ನಿಮ್ಮ ಕಷ್ಟ ನಷ್ಟಗಳನ್ನು ಗುರುರಾಯರ ಬಳಿ ಹೇಳಿಕೊಳ್ಳಿ, ಅವರು ನಿಮಗೆ ಅನುಗ್ರಹವನ್ನು ಮಾಡ್ತಾರೆ. ನಿಮಗೇನು ಬೇಕೋ ಅವರು ಅದನ್ನು ಕೊಡ್ತಾರೆ. ಭಗವಂತನ ದಯೆಯಿಂದ ಅವರು ನೀಡ್ತಾರೆ. ಈ ಪ್ರಮೇಯವನ್ನು ಅರ್ಥ ಮಾಡಿಕೊಳ್ಳಿ ಎಂಬುದಾಗಿ ಹೇಳ್ತಾ ಶ್ರೀಮತಿ ಶೀಲಾ ಅವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಕಡೆಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಪ್ರಶಸ್ತಿಯನ್ನು ಇವತ್ತಿನ ದಿವಸ ನಾವು ಪ್ರದಾನ ಮಾಡುತ್ತಿದ್ದೇವೆ ಹಾಗೂ ಸನ್ಮಾನಿಸುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ಪರಿಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ, ಇವರ ಜೀವನವು ಸಾರ್ಥಕವಾಗಲಿ, ಹೆಚ್ಚಿನ ಸಾಧನೆಯೂ ಉಂಟಾಗಲಿ, ಇವರಿಂದ ಇನ್ನೂ ಅನೇಕರ ಜೀವನವು ಹಸನ್ಮುಖಿಯಾಗಲಿ ಎಂಬುದಾಗಿ ಪ್ರಾರ್ಥಿಸ್ತಾ, ನೀವು ಕೂಡ ರಾಯರ ನಾಮಲೇಖನದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ.